ನಮಸ್ಕಾರ ಸ್ನೇಹಿತರೆ, ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತ ಮೂರನೇ ರೌಂಡ್ನ ಮೆರಿಟ್ ಪಟ್ಟಿಯನ್ನ ಯಾವಾಗ ಬಿಡುತ್ತಾರೆ ಅಂತಕ್ಕಂಥ ಹಲವಾರು ಅಭ್ಯರ್ಥಿಗಳು ಪ್ರಶ್ನೆಯನ್ನ ಕೇಳಿದ್ದೀರಿ. ಹೀಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇನ್ನು ನಮ್ಮ ಚಾನಲ್ ಅನ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಅನ್ನ ಆನ್ ಮಾಡಿಕೊಳ್ಳಿ. ಮುಂದೆ ನಾವು ಯಾವುದೇ ಮಾಹಿತಿಯನ್ನ ಅಪ್ಲೋಡ್ ಮಾಡಿದ ಸಂದರ್ಭದಲ್ಲಿ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತದೆ. ಈಗಾಗಲೇ ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತೆ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರ ಎರಡು ರೌಂಡ್ಗಳ ಕೌನ್ಸಿಲಿಂಗ್ ಅನ್ನ ಮುಕ್ತಾಯಗೊಂಡಿದ್ದು, ಮೊದಲನೇ ರೌಂಡ್ ಕೌನ್ಸಿಲಿಂಗ್ ಇಲ್ಲಿ ನೋಡಿ, ಈ ಮೊದಲನೇ ರೌಂಡ್ ಕೌನ್ಸಿಲಿಂಗ್ ಅಂತಕ್ಕಂಥದನ್ನ ಮುಕ್ತಾಯ ಮಾಡಿದ ನಂತರ ಎಷ್ಟು ಹುದ್ದೆಗಳು ಖಾಲಿ ಉಳಿತಾವಲ್ಲ, ಆ ಹುದ್ದೆಗಳಿಗೆ ಏನ್ ಮಾಡಿದಾರೆ ಅಂದ್ರ ಎರಡನೇ ರೌಂಡ್ ಕೌನ್ಸಿಲಿಂಗ್ಗೆ ಸಂಬಂಧಪಟ್ಟಂತೆ ಹದಿನೇಳನೇ ತಾರೀಕು ಮೆರಿಟ್ ಪಟ್ಟಿಯನ್ನ ಬಿಟ್ಟು ಹತ್ತೊಂಬತ್ತನೇ ತಾರೀಕುವರೆಗೆ ಕೌನ್ಸಿಲಿಂಗ್ ಅನ್ನ ನಡೆಸಿದ್ದಾರೆ ಅಂತಕ್ಕಂಥದ್ದು. ಈ ಎರಡನೇ ರೌಂಡ್ ನಲ್ಲಿ ಕಾಲೇಜುಗಳನ್ನ ಆಯ್ಕೆ ಮಾಡಿಕೊಂಡಂತ ಏನ್ ಗೆಸ್ಟ್ ಫ್ಯಾಕಲ್ಟಿ ಅದಾರಲ್ಲ, ಅವರಿಗೆ ಕೌನ್ಸಿಲಿಂಗ್ ನಡೆದ ದಿನದಿಂದ ಮೂರು ದಿನಗಳ ಕಾಲ ಏನಿರ್ತದೆ ಅಂದ್ರ ರಿಪೋರ್ಟ್ ಮಾಡಿಕೊಳ್ಳಲು ಅವಕಾಶವನ್ನ ನೀಡಲಾಗಿದೆ ಅಂತ ಇಲ್ಲಿದೆ ನೋಡಿ. Guest faculty guest faculty report to colleges from twenty one five two thousand twenty five to twenty three five two thousand twenty five ಅಂತ. ಅಂದರೆ ಇಪ್ಪತ್ತ್ ಒಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತ್ಮೂರು ಐದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಮೂರು ದಿವಸಗಳ ಕಾಲ, ಮೂರು ದಿನದ ಒಳಗಾಗಿ ಏನ್ ಮಾಡ್ಬೇಕಂದ್ರ ಅವರು ತಾವು ಯಾವ ಕಾಲೇಜನ್ನ ಸೆಲೆಕ್ಟ್ ಮಾಡಿಕೊಂಡಿದಾರಲ್ಲ ಆ ಕಾಲೇಜಿಗೆ ಹೋಗಿ ರಿಪೋರ್ಟ್ ಅನ್ನ ಮಾಡಿಕೊಳ್ಳಬೇಕಾಗ್ತದ. ಏನಾದರೂ ಅವರು ಈ ಮೂರು ದಿನಗಳಲ್ಲಿ ಕಾಲೇಜಿಗೆ ಹೋಗಿ ರಿಪೋರ್ಟ್ ಅನ್ನ ಮಾಡಿಕೊಳ್ಳದಿದ್ರ ಆ ಹುದ್ದೆ ಏನಾಗ್ತದಂದ್ರ ಅಲ್ಲಿ ಖಾಲಿ ಉಳಿತದ ಅಂತಕ್ಕಂಥದ್ದು. ಕೆಲವೊಂದು ಸಂದರ್ಭದಲ್ಲಿ ಕೆಲವೊಂದು ಗೆಸ್ಟ್ ಫ್ಯಾಕಲ್ಟಿಗಳು ಏನ್ ಮಾಡ್ತಂದ್ರ ಬೇರೆ ಕಡೆ ಕಾಲೇಜ್ ಸಿಕ್ಕಿತ್ತಂದ್ರ, ದೂರದ ಊರಿಗೆ ಕಾಲೇಜ್ ಸಿಕ್ಕಿತ್ತಂದ್ರ ಕೆಲವೊಬ್ರು ರಿಪೋರ್ಟ್ ಅನ್ನ ಮಾಡಿಕೊಳ್ಳುವುದಿಲ್ಲ, ಅಥವಾ ಕೆಲವೊಬ್ರು ನಾನಾ ಕಾರಣಗಳಿಂದ ರಿಪೋರ್ಟ್ ಅನ್ನ ಮಾಡಿಕೊಳ್ಳಲು ಸಾಧ್ಯವಾಗುವುದಿಲ್ಲ. ಹೀಗೆ ಉಳಿದಂತ ಏನ್ ಖಾಲಿ ಉಳಿತಾವಲ್ಲ ಹುದ್ದೆಗಳು, ಅದಕ್ಕೆ ಏನ್ ಮಾಡ್ತಾರ, ಎಷ್ಟು ಖಾಲಿ ಉಳಿದಿರ್ತಾವಲ್ಲ ಹುದ್ದೆಗಳು, ಅದಕ್ಕೆ ಮೂರನೇ ರೌಂಡ್ ನ ಮೆರಿಟ್ ಲಿಸ್ಟ್ ಅನ್ನ ಏನ್ ಮಾಡ್ತಾರಂದ್ರ ಬಿಡುಗಡೆ ಮಾಡ್ತಾರೆ ಅಂತಕ್ಕಂಥದ್ದು. ಅವಾಗ ಖಾಲಿ ಇದ್ದಂತ ಪೋಸ್ಟ್ಗಳಿಗೆ ಮಾತ್ರ ಮೂರನೇ ರೌಂಡ್ ನ ಮೆರಿಟ್ ಲಿಸ್ಟ್ ಅನ್ನ ಬಿಡ್ತಾರ ಅಂತಕ್ಕಂಥದ್ದು. ಬಿಟ್ಟು ಎಷ್ಟು ಹುದ್ದೆಗಳು ಖಾಲಿ ಇರ್ತಾವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಥರ್ಡ್ ರೌಂಡ್ ಕೌನ್ಸಿಲಿಂಗ್ ಅನ್ನ ಮಾಡುವುದರ ಮೂಲಕ ಅವರಿಗೆ ಕಾಲೇಜುಗಳನ್ನ ಸೆಲೆಕ್ಟ್ ಮಾಡಿಕೊಳ್ಳಲು, ಯಾವ ಕಾಲೇಜ್ ನಲ್ಲಿ ಪೋಸ್ಟ್ ಇರ್ತದಲ್ಲ ಆ ಕಾಲೇಜನ್ನು ಸೆಲೆಕ್ಟ್ ಮಾಡಿಕೊಳ್ಳಲು ಅವಕಾಶವನ್ನ ಕಲ್ಪಿಸಿ ಕೊಡುತ್ತಾರೆ. ಅವಾಗ ಮೂರನೇ ರೌಂಡ್ ನಲ್ಲಿ ಮೆರಿಟ್ ಲಿಸ್ಟ್ ನಲ್ಲಿ ಬಂದಂತ ಅಭ್ಯರ್ಥಿಗಳು ಏನ್ ಮಾಡಬಹುದು ಅಂದ್ರ ಥರ್ಡ್ ರೌಂಡ್ ಕೌನ್ಸಿಲಿಂಗ್ ನಲ್ಲಿ ಅವರು ಕಾಲೇಜನ್ನ ಆಯ್ಕೆ ಮಾಡಿಕೊಂಡು ರಿಪೋರ್ಟ್ ಅನ್ನ ಮಾಡಬಹುದು. ಮೂರನೇ ರೌಂಡ್ ಮೆರಿಟ್ ಲಿಸ್ಟ್ ಅನ್ನ ಯಾವಾಗ ಬಿಡ್ತಾರಂದ್ರ ಈ ಎರಡನೇ ರೌಂಡ್ ನಲ್ಲಿ ಸೆಲೆಕ್ಟ್ ಮಾಡಿಕೊಂಡಂತ ಅಭ್ಯರ್ಥಿಗಳೇನದಾರಲ್ಲ ಅಥವಾ ಗೆಸ್ಟ್ ಫ್ಯಾಕಲ್ಟಿ ಏನದಾರಲ್ಲ, ಅವ್ರು ಏನಾದರೂ ರಿಪೋರ್ಟ್ ಮಾಡಿಕೊಳ್ಳದಿದ್ರ, ಈ ಕೆಲವೊಂದು ಅಭ್ಯರ್ಥಿಗಳಿಗೆ ಬಹಳಷ್ಟು ದೂರದ ಕಾಲೇಜಸ್ ಸಿಕ್ಕಿರ್ತಾವ, ಪಾರ್ಸಿಯಲ್ ವರ್ಕ್ ಲೋಡ್ ಇರ್ತದ. ಅವಾಗ ಅವ್ರಿಗೆ ಏನಾಗುದಿಲ್ಲ ಅಂದ್ರೆ ಅಷ್ಟು ದೂರ ಹೋಗಿ ಪಾರ್ಷಿಯಲ್ ವರ್ಕ್ ಲೋಡ್ ನಲ್ಲಿ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ. ಇಂತಹ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಮಹಿಳೆಯರಿದ್ರಂದ್ರ ಅವರಿಗೂ ಕೂಡ ದೂರ ಹೋಗಿ ಕೆಲಸವನ್ನ ಮಾಡಲು ಸಾಧ್ಯವಲ್ಲ. ಅಂತ ಸಂದರ್ಭದಲ್ಲಿ ಆ ಹುದ್ದೆಗಳು ಏನಾಗ್ತಾವ ಅಂದ್ರೆ ಅವ್ರು ರಿಪೋರ್ಟ್ ಮಾಡಿಕೊಳ್ಳದಿದ್ರ ಖಾಲಿ ಉಳಿತಾವು. ಅಂತ ಸಂದರ್ಭದಲ್ಲಿ ಮೂರನೇ ರೌಂಡ್ ಮೆರಿಟ್ ಲಿಸ್ಟ್ ಬಿಡ್ತಕ್ಕಂತ ಚಾನ್ಸಸ್ ಇರ್ತದ ಅಂತಕ್ಕಂಥದ್ದು. ಅವ್ರು ಎಲ್ಲರೂ ಕೂಡ ಏನಾದ್ರೂ ರಿಪೋರ್ಟ್ ಅನ್ನ ಮಾಡಿಕೊಂಡ್ರ ಯಾವುದೇ ರೀತಿಯಾದಂತ ಮೂರನೇ ರೌಂಡ್ ಮೆರಿಟ್ ಲಿಸ್ಟ್ ಅನ್ನ ಬಿಡುವುದಿಲ್ಲ. ಅವ್ರ ರಿಪೋರ್ಟ್ ಮಾಡಿಕೊಳ್ಳದಿದ್ರ, ಕೆಲವೊಂದು ಅಭ್ಯರ್ಥಿಗಳು ರಿಪೋರ್ಟ್ ಮಾಡಿಕೊಳ್ಳದಿದ್ರ ಮಾತ್ರ ಏನ್ ಮಾಡ್ತಂದ್ರ ಈ ಮೂರನೇ ರೌಂಡ್ ಕೌನ್ಸಿಲಿಂಗ್ ಅನ್ನು ಬಿಡ್ತಾರೆ ಅಂತಕ್ಕಂಥ. ನಾವು ಅದರ ಬಗ್ಗೆ ನಾವು ಸಂಪೂರ್ಣವಾಗಿ ವೆಬ್ಸೈಟ್ ನಲ್ಲಿಯೇ ನೋಡ್ಬೇಕಾದ್ರ ನಾವು ಇಪ್ಪತ್ತ್ ಮೂರನೇ ತಾರೀಖು ತನಕ ಅವರಿಗೆ ಏನ್ ಮಾಡಿದಾರ, ರಿಪೋರ್ಟ್ ಮಾಡಿಕೊಳ್ಳಲು ಅವಕಾಶವನ್ನ ಕಲ್ಪಿಸಿಕೊಟ್ಟಿದ್ದಾರ. ಇಪ್ಪತ್ತ್ ಮೂರರವರೆಗೆ ಸಾಯಂಕಾಲ ಐದು ಗಂಟೆಯವರೆಗೆ ಏನಿರ್ತದ, ಯಾರೆಲ್ಲ ರಿಪೋರ್ಟ್ ಅನ್ನ ಮಾಡಿಕೊಳ್ಳುವುದಿಲ್ಲಲ್ಲ ಅಂತ ಹುದ್ದೆಗಳು ಖಾಲಿ ಉಳಿತಾವು. ಅವಾಗ ಇಪ್ಪತ್ನಾಲ್ಕು ಅಥವಾ ಇಪ್ಪತ್ತೈದನೇ ತಾರೀಕು ಮತ್ತೆ ಏನ್ ಮಾಡಬಹುದು, ಮೂರನೇ ರೌಂಡ್ ನ ಮೆರಿಟ್ ಲಿಸ್ಟ್ ಅನ್ನ ಅಥವಾ ಖಾಲಿ ಇರ್ತಕ್ಕಂತ ಹುದ್ದೆಗಳ ಸಂಖ್ಯೆಯನ್ನ ಏನ್ ಮಾಡಬಹುದು ಅಂದ್ರ ಈ ಡಿ ಸಿ ಕಾಲೇಜು ಶಿಕ್ಷಣ ಇಲಾಖೆ ಏನ್ ಮಾಡ್ಬೋದು, ಪ್ರಕಟಿಸಬಹುದು ಅಂತಕ್ಕಂಥದ್ದು. ಹೀಗಾಗಿ ಇದಿಷ್ಟು ಅತಿಥಿ ಉಪನ್ಯಾಸಕರಿಗೆ ಸಂಬಂಧಪಟ್ಟಂತ ಒಂದು ಪ್ರಮುಖವಾದಂತ ಮಾಹಿತಿ ಅಂತಕ್ಕಂಥದ್ದು. ಕೇವಲ ಎರಡು ತಿಂಗಳಿಗೆ ಮಾತ್ರ ಏನಿದೆ ಅಂದ್ರ ಇದು ಅತಿಥಿ ಉಪನ್ಯಾಸಕರ ಆಯ್ಕೆ ನಡೆದಿದೆ. ಆಗಸ್ಟ್ ತಿಂಗಳಿನಲ್ಲಿ ಎಲ್ಲರೂ ಕೂಡ ಈಗ ಅಲ್ಲಿ ವರ್ಕ್ ಮಾಡ್ತ ವರ್ಕ್ ಮಾಡ್ತಿರೋರಾಗಿರ್ಬೋದು ಅಥವಾ ಈಗ ಕೌನ್ಸಿಲಿಂಗ್ ಕೌನ್ಸಿಲಿಂಗ್ ಅಲ್ಲಿ ಆಯ್ಕೆ ಮಾಡಿಕೊಂಡು ರಿಪೋರ್ಟ್ ಮಾಡಿಕೊಂಡಂತ ಗೆಸ್ಟ್ ಫ್ಯಾಕಲ್ಟಿಗಳು ಎಲ್ಲರೂ ಕೂಡ ಏನಾಗ್ತಂದ್ರೆ ಆಗಸ್ಟ್ ತಿಂಗಳಿನಲ್ಲಿ ಬಿಡುಗಡೆ ಹೊಂತಾರ. ಅವಾಗ ಆಗಸ್ಟ್ ತಿಂಗಳಿನಲ್ಲಿ ಮತ್ತೆ ಹೊಸದಾಗಿ ಏನ್ ಮಾಡಲಾಗ್ತದಂದ್ರ ಕೌನ್ಸಿಲಿಂಗ್ ಅನ್ನ ಮಾಡ್ತಾರಂತಕ್ಕಂಥದ್ರ ಬಗ್ಗೆ ಮಾಹಿತಿ. ಅಷ್ಟರ ಒಳಗಾಗಿ ಏನಾದರೂ ಹೈಕೋರ್ಟ್ ತೀರ್ಪು ಬಂತಂದ್ರೆ ಅವಾಗ ಹೈಕೋರ್ಟ್ ತೀರ್ಪಿನ ಪ್ರಕಾರವೇ ಏನಾಗ್ತದ, ಕೌನ್ಸಿಲಿಂಗ್ ನಡೀತದ ಅಂತಕ್ಕಂಥದ್ದು. ಪ್ರಸ್ತುತವಾಗಿ ಈಗಂತೂ ಯು ಜಿ ಸಿ ನಿಯಮಾವಳಿಗಳ ಪ್ರಕಾರವೇ ಏನಾಗಿದೆ ಅಂದ್ರ ಈ ಕೌನ್ಸಿಲಿಂಗ್ ಅನ್ನ ಸರ್ಕಾರ ಮಾಡಿದೆ ಅಂತಕ್ಕಂಥದ್ರ ಬಗ್ಗೆ ಇದೊಂದಿಷ್ಟು ಮಾಹಿತಿ. ಈ ಮಾಹಿತಿ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.